ಮಾಡಿದ ಪಾಪಕ್ಕೆ ಶಿಕ್ಷೆ ಆಗಿದೆ. ಹೆಣ್ಣು ಮಕ್ಕಳ ಕಣ್ಣೀರ ಶಾಪಕ್ಕೆ ತಕ್ಕ ಶಾಸ್ತಿಯಾಗಿದೆ. ಅಧಿಕಾರ, ಹಣದ ದರ್ಪ ಎಲ್ಲವೂ ಕೋರ್ಟ್ ಮುಂದೆ ನಶಿಸಿ ಹೋಗಿದೆ. ತಪ್ಪು ಮಾಡಿ ಮಾಡಿದ ಪೂಜೆಗಳೆಲ್ಲವೂ ವಿಫಲವಾಗಿದೆ. ಮಾಡಿದ್ದುಣ್ಣು ಮಾರಾಯ ಎಂಬಂತೆ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಾಗಿದೆ. ಕಳೆದ ಒಂದು ವಾರದಿಂದ ಪರಪ್ಪನ ಅಗ್ರಹಾರದಲ್ಲಿ ಬಿಳಿ ಬಟ್ಟೆ ಹಾಕೊಂಡು ಪ್ರಜ್ವಲ್ ಒಂದು ವಾರ ಕಳೆದಿದ್ದಾರೆ. ಇತ್ತ ರೇವಣ್ಣ ಕುಟುಂಬದಲ್ಲಿ ಎಲ್ಲವೂ ಮೌನವಾಗಿದೆ. ಮಗ ಜೈಲು ಸೇರಿ ಭವಾನಿ ಹಾಗೂ ರೇವಣ್ಣ ಕಣ್ಣಿಗೆ ಕಾಣಸಿಗ್ತಾ ಇಲ್ಲ. ಬೇರೆ ದಿನ ಆಗಿದ್ರೆ ಬೆಂಗಳೂರಿನ ಬಸವನಗುಡಿಯಲ್ಲಿರೋ ಎಚ್ ಡಿ ರೇವಣ್ಣ ಮನೆಯ ಮುಂದಿನ ವಾತಾವರಣವೇ ಬೇರೆ ಇರ್ತಿತ್ತು. ಜನ ಇರ್ತಿದ್ರು ಮತ್ತು ರೇವಣ್ಣ ಆಗ್ಲಿ ಅಥವಾ ಭವಾನಿ ಆಗ್ಲಿ ಅವರ ಹಾರಾಟ ಕೂಗಾಟ ಕಾಣಿಸ್ತಾ ಇತ್ತು. ಆದ್ರೆ ಈಗ ಮನೆ ಬಳಿ ಸ್ಮಶಾನ ಮೌನ ಆವರಿಸಿದೆ. ಕೆಆರ್ ನಗರ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜನಪ್ರತಿನಿಧಿಗಳ ಕೋರ್ಟ್ ಜೀವಾವಧಿ ಶಿಕ್ಷೆ ವಿಧಿಸಿದೆ. ತಂದೆ ತಾಯಿ ಆ ಶಾಕ್ನಿಂದ ಹೊರಗೆ ಬಂದಿಲ್ಲ. ಆದ್ರೆ ಈಗ ರೇವಣ್ಣ ಕುಟುಂಬದಿಂದ ಪ್ರಜ್ವಲ್ಗೆ ಶಿಕ್ಷೆಯಾದ ಬಗ್ಗೆ ಮೊದಲ ಪ್ರತಿಕ್ರಿಯೆ ಬಂದಿದೆ. ತಮ್ಮ ಪ್ರಜ್ವಲ್ ಬಗ್ಗೆ ಸೂರಜ್ ರೇವಣ್ಣ ಮಾತನಾಡಿದ್ದಾರೆ. ತೀರ್ಪು ಹೊರಬಂದಿದೆ, ಮೇಲ್ಮನವಿ ಸಲ್ಲಿಸ್ತೇವೆ, ಬೇರೆ ಏನು ಚರ್ಚೆ ಮಾಡಲ್ಲ ಅಂದ್ರು.
ಅವು ಈಗ ವರ್ಡಿಕ್ಟ್ ಹೊರಗೆ ಬಂದಿದೆ, ಮೇಲ್ಮನವಿ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟು ಇನ್ನೇನು ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡೋಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಪ್ರಕರಣ ನ್ಯಾಯಾಲಯದಲ್ಲಿದೆ, ಅದನ್ನು ನಾವ್ಯಾರೂ ಚರ್ಚೆ ಮಾಡೋ ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ಈಗ ನ್ಯಾಯಾಲಯದ ಪ್ರಕರಣ ಇರ್ಬೇಕಾದ್ರೆ ನಾನೇನು ಚರ್ಚೆ ಮಾಡೋಕ್ಕಾಗಲ್ಲ ಅಲ್ವಾ, ಅದು ಸೂಕ್ತ ಅಲ್ಲ.
ಮತ್ತೊಂದ್ ಕಡೆ ಈ ಬಗ್ಗೆ ಜಿಟಿ ದೇವೇಗೌಡ ಕೂಡ ಪ್ರಜ್ವಲ್ಗೆ ಶಿಕ್ಷೆಯಾದ ಬಗ್ಗೆ ಮಾತನಾಡಿದ್ದಾರೆ. ನ್ಯಾಯಾಂಗದ ತೀರ್ಪು ಒಂದು ದೇವರ ತೀರ್ಪು. ಪ್ರಜ್ವಲ್ ಘಟನೆಯಿಂದ ಪಕ್ಷಕ್ಕೇನು ಆಗಲ್ಲ, ಇದು ಹಳೆ ಘಟನೆ, ಇದರಿಂದ ನಮ್ಗೇನು ತೊಂದರೆ ಇಲ್ಲ ಅನ್ನೋದರ ಜೊತೆಗೆ ಮುಂದೆ ಪಕ್ಷದಲ್ಲಿ ನಿಖಿಲ್ ಕುಮಾರಸ್ವಾಮಿ ನಾಯಕತ್ವದ ಬಗ್ಗೆಯೂ ಮಾತನಾಡಿದ್ರು.
ಅಪ್ಪ, ಪತ್ರಿಕಾ ರಂಗ, ಶಾಸಕಾಂಗ, ನ್ಯಾಯಾಂಗ ಇವ್ಯಾವುದೇ ಹಂತದಲ್ಲಿ ತಪ್ಪಾದಾಗ ಸರಿಪಡಿಸ್ತಕ್ಕಂಥದ್ದು, ಶಿಕ್ಷೆ ಕೊಡ್ತಕ್ಕಂಥದ್ದು ಎಲ್ಲವೂ ಕೂಡ ನ್ಯಾಯಾಂಗ. ಎಲ್ಲರ ಮೇಲಿರ್ತಕ್ಕಂಥದ್ದು ನ್ಯಾಯಾಂಗವನ್ನ ಒಂದು ದೇವರ ತೀರ್ಪು ಅಂತಕ್ಕಂಥ ಭಾವನೆ ಜನರಲ್ಲಿ ಇವತ್ತು ಕೂಡ ಉಳಿದಿದೆ. ನ್ಯಾಯಾಂಗ ಜನತಾ ನ್ಯಾಯಾಲಯ ಒಂದು ತೀರ್ಪನ್ನ ಕೊಟ್ಟಿದೆ. ಅದರ ಜೊತೆಯಲ್ಲೇ ಅವರು ಮೇಲ್ ಪ್ರಾಧಿಕಾರಕ್ಕೆ ಹೋಗ್ಲಿಕ್ಕೂ ಕೂಡ, ಮೇಲಿನ ನ್ಯಾಯಾಲಯಕ್ಕೆ ಅಪೀಲ್ ಮಾಡಲಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ನ್ಯಾಯಾಧೀಶರ ತೀರ್ಪನ್ನ ಪರಾಮರ್ಶೆ ಮಾಡ್ತಕ್ಕಂಥ ಶಕ್ತಿ ನಮಗಿಲ್ಲ. ಅದೆಲ್ಲವೂ ಕೂಡ ನ್ಯಾಯಾಲಯವೇ ತೀರ್ಪನ್ನ ಕೊಡಬೇಕು. ಕೆಳ ನ್ಯಾಯಾಲಯ ಮೇಲಿನ ನ್ಯಾಯಾಲಯಕ್ಕೆ ಅಪೀಲ್ ಹೋಗ್ತಕ್ಕಂಥದ್ದು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾದ್ ನೋಡೋಣ.
ಈ ಒಂದು ಪ್ರಕರಣದಿಂದ ಪಕ್ಷಕ್ಕೆ?
ಅದು ಇವತ್ತಿನ ಸಬ್ಜೆಕ್ಟ್ ಅಲ್ಲ. ನಾನೇ ಕೋರ್ ಕಮಿಟಿ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಅವತ್ತೇ ಪ್ರತಿಕ್ರಿಯೆ ನಾನೇ ವ್ಯಕ್ತಪಡಿಸಿದ್ದೀನಿ. ನಾಯಕರಾಗಿದ್ದ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ದಾರೆ, ಪಕ್ಷಕ್ಕೆ ಧಕ್ಕೆ ಆಗಲಿಕ್ಕೆ ಇದು ಹೊಸ ವಿಚಾರ ಅಲ್ಲ, ಇದು ಹಳೆಯ ವಿಚಾರ. ನ್ಯಾಯಾಲಯದ ತೀರ್ಪು ಬಂದಿದೆ ಅಷ್ಟೇ.
ಸರಿ, ಮೈತ್ರಿ ಧರ್ಮ ದೋಸ್ತಿಗಳ ಇದು ಹೇಗ್ ನಡೀತಾ ಇದೆ ಅಂತ ಮೈಸೂರು ಜಿಲ್ಲೆಯಲ್ಲಿ ಗಳು ಪಕ್ಷ ಸಂಘಟನೆ ಎಲ್ಲ ಹೆಂಗ್ ನಡೀತಾ ಇದೆ ಅಂತ ದೋಸ್ತಿಗಳು.
ಅಲ್ಲಪ್ಪ, ಈಗ ಭಾರತೀಯ ಜನತಾ ಪಕ್ಷ ಅವ್ರ ಪಕ್ಷದ ಸಂಘಟನೆ ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ ಪಕ್ಷ ಸಂಘಟನೆಯನ್ನ ನಿಖಿಲ್ ಅವರು ಮಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷ ಸಂಘಟನೆಯನ್ನ ಅವರು ನಾಯಕರು ವಿಜೇಂದ್ರ ಅವರು ಅವ್ರ ನೇತೃತ್ವ ನಡೀತಾ ಇದೆ, ಜೆ ಡಿ ಎಸ್ ಪಕ್ಷದ ಸಂಘಟನೆ ನಿಖಿಲ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ಅಲ್ಲ, ಒಂದಾಗುವಂತದ್ದು ಯಾವಾಗ ಅಂತ ಜೆಲ್ಲಾಗಿ
ಚುನಾವಣೆ ಬಂದಾಗ ಕೂತ್ಕೊಳ್ತಾರೆ, ತೀರ್ಮಾನ ಮಾಡ್ತಾರೆ, ಒಂದಾಗ್ತಾರೆ.
ಮಿಕ್ಕಿ ಸಮಯದಲ್ಲಿ
ಮಿಕ್ಕಿ ಸಮಯ ಅವ್ರ ಪಕ್ಷ ಅವ್ರು ಕಟ್ಟಬೇಕು, ಇವ್ರ ಪಕ್ಷ ಇವ್ರು ಕಟ್ಟಬೇಕಲ್ಲ.
ಅಲ್ಲ, ನೀವು ಸ್ವಲ್ಪ
ಆ ಪಕ್ಷ ನಂಬಿರ್ತಕ್ಕಂಥವ್ರು, ಜನತಾದಳ ನಂಬಿರ್ತಕ್ಕಂಥದ್ದೇ ಬೇರೆ ಜನ ಇದ್ದಾರೆ, ಭಾರತೀಯ ಜನತಾ ಪಕ್ಷದ್ದೇ ಬೇರೆ ಜನರಿದ್ದಾರೆ. ಅವ್ರ ಪಕ್ಷವನ್ನು ಸಂಘಟನೆ ಮಾಡ್ತಾರೆ, ಒಟ್ಟಾದಾಗ ಪಾರ್ಲಿಮೆಂಟ್ ಅಲ್ಲಿ ಒಟ್ಟಿಗೆ ಜೊತೆ ಮಾಡಿ ಗೆಲ್ಲಿಸ್ತಿಲ್ವೇ, ಆ ರೀತಿ ಮಾಡ್ತಾರೆ.
ಚುನಾವಣಾ ಮೈತ್ರಿ ಅದೇ ಒಂದಾಗುವಂತದ್ದು ಯಾವ್ದು ಇಲ್ವಾ ಅಂತ, ಒಂದಾಗಿ ಮಾಡುವಂತದ್ದು, ಒಂದಾಗುವ
ಒಂದಾಗೆ ಮಾಡಿದಾರಲ್ಲ ಇದುವರೆಗೂ,
ಅಲ್ಲ, ನೀವು ಸೈಲೆಂಟ್
ಚುನಾವಣೆ ಚುನಾವಣೆ ತರವಾಗಿ
ಲೋಕಸಭಾ ಚುನಾವಣೆ ಒಂದಾಗೆ ಮಾಡಿದ್ದಾರೆ.
ಚುನಾವಣೆ ಬಿಟ್ಟು ಬೇರೆ ಸಂಘಟನೆಗಳು
ಯಾವತ್ತು ಯಾವುದೇ ಪಕ್ಷಗಳು ಕೂಡ ಒಂದಾಗಿ ಮಾಡಲ್ಲ, ಅವರವ್ರ ಪಕ್ಷದ ಅವರವ್ರ ಕಾರ್ಯಕರ್ತರನ್ನ ಅವರೇ ಸಂಘಟನೆ ಮಾಡ್ತಕ್ಕಂಥ.
ಅಲ್ಲ ನೀವು ಸೈಡ್ ಲೈನ್ ಆಗ್ತದೆ ಅಂದ್ರೆ ಸೈಡ್ ಸೈಲೆಂಟ್ ಆಗ್ತಿದ್ರ ಪಾರ್ಟಿ ಯಾವ್ದು ಚಟುವಟಿಕೆ ಬರ್ತಾ ಇರ್ತಾರ?
ನಾನು ಯಾವತ್ತು ಬಹಳ ಜನ ಮಾತಾಡ್ತಾರೆ, ಈ ಪಕ್ಷ ಕಟ್ತಕ್ಕಂಥದ್ದು ಮೊದಲಿನಿಂದ ಕೂಡ ಎಚ್ ಡಿ ದೇವೇಗೌಡರು ಗೊತ್ತು, ಸಿದ್ದರಾಮಯ್ಯನವರು ಗೊತ್ತು, ಜಿ ಟಿ ದೇವೇಗೌಡ ಕೆಳ ಹಂತದಿಂದ ಯಾವ ರೀತಿ ಪಕ್ಷ ಕಟ್ಟಿದಾನೆ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿದ್ ನಾನು ಈಗಾಗಲೇ, ಚಾಮುಂಡೇಶ್ವರಿ ಕ್ಷೇತ್ರದ ಸಮಸ್ಯೆಗಳ ಅಗಾಧವಾದಂಥ ಸಮಸ್ಯೆಗಳು ನಾನು ಬೇರೆ ಕಡೆ ಎಲ್ಲೂ ಹೋಗದೇ ಇದ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಜನರು ದಿನನಿತ್ಯ ನೀರಿಲ್ಲ, ಲೈಟ್ ಇಲ್ಲ, ಯು ಜಿ ಡಿ ಇಲ್ಲ, ಪಾರ್ಕ್ ಇಲ್ಲ, ಈ ಸಮಸ್ಯೆಗಳು ಜಾಸ್ತಿ ಆಗಿರೋದ್ರಿಂದ ತಟಸ್ಥವಾಗಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದೆ.
ಅಲ್ಲ, ಜಿ ಟಿ ಅವ್ರನ್ನ ಬಳಸ್ಕೋತಾ ಇಲ್ವಾ ಅಂತೇಳಿ ಜೆಡಿಎಸ್ ಮುಖಂಡರುಗಳು ಜಿ ಟಿ ಅವ್ರನ್ನ ಸಂಘಟನೆಗೆ ಬಳಸ್ಕೋತಾ ಇಲ್ವಾ ಅಂತ, ವ್ಯರ್ಥ ಮಾಡ್ತಾ ಇದಾರ ಅಂತ, ಅಣೆಕಟ್ಟು ಸರಿ ಕಟ್ತಾ ಇಲ್ವಾ ಅಂತ.
ಯಾವತ್ತು ಕೂಡ ಯಾವತ್ತು ಕೂಡ ಜಿ ಟಿ ದೇವೇಗೌಡರನ್ನ ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲೇ.
ಸದ್ಯ ಪ್ರಜ್ವಲ್ ಜೈಲು ಸೇರಿ ಜೆಡಿಎಸ್ಗೆ ಯುವ ನಾಯಕತ್ವ ಬೇಕಾಗಿದೆ. ಇದೇ ಅವಕಾಶವನ್ನ ಪಡೆಯೋಕೆ ನಿಖಿಲ್ ಕುಮಾರಸ್ವಾಮಿ ಓಡಾಡ್ತಾ ಇದ್ದಾರೆ. ಮುಂದೆ ಜೆಡಿಎಸ್ ರಾಜ್ಯಾಧ್ಯಕ್ಷರಾದರೂ ಕೂಡ ಅಚ್ಚರಿ ಏನಿಲ್ಲ.
ಸೆಷನ್ಸ್ ಕೋರ್ಟ್ನಲ್ಲಿ ಈಗಾಗಲೇ ಆರ್ಡರ್ಸ್ ಪಾಸ್ ಆಗಿದೆ. ನ್ಯಾಯಾಧೀಶರು ನ್ಯಾಯಾಲಯ ಒಂದು ತೀರ್ಪು ತೀರ್ಮಾನವನ್ನ ಕೊಟ್ಟಂತ ಸಂದರ್ಭದಲ್ಲಿ ಯಾರೇ ಇದ್ರೂ ತಲೆಬಾಗಬೇಕಾಗ್ತದೆ. ಹಾಗಾಗಿ ಇದ್ರ ಬಗ್ಗೆ ಮತ್ತೆ ಇನ್ನೂ ಹೆಚ್ಚಾಗಿ ವಿಶ್ಲೇಷಣೆ ಮಾಡ್ತಕ್ಕಂಥ ಅಗತ್ಯತೆ ನನಗಂತೂ ಕಾಣ್ತದೆ.
ಪಾರ್ಟಿ ಮೇಲೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ.
ಈ ಪ್ರಕರಣ ಯಾಕಂದ್ರೆ ಒಬ್ಬ ಸಂಸದರಾಗಿದ್ರು, ಜೆಡಿಎಸ್ ಚಿಹ್ನೆಯಿಂದ ಗೆದ್ದಿದ್ದು.
ಅವ್ರ ಮೇಲೆ ಆರೋಪ ಬಂದಂತ ಸಂದರ್ಭದಲ್ಲಿ ಪಕ್ಷದ ವರಿಷ್ಠರು ಅವ್ರನ್ನ ಸಸ್ಪೆನ್ಷನ್ ಅಲ್ಲಿ ಇಟ್ಟಿದ್ರು. ಆಗಿನ್ನೂ ಅಪರಾಧಿನೋ ಅಪರಾಧಿ ಅಲ್ವೋ ಅಂತಕ್ಕಂಥದ್ದು ತೀರ್ಪು ಬಂದಿರಲಿಲ್ಲ. ಹಾಗಾಗಿ ಇದರಲ್ಲಿ ನಿಮ್ಗೆ ಒಂದು ಸ್ಪಷ್ಟತೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇದಕ್ಕಿಂತ ನಾನು ಹೆಚ್ಚು ಇದ್ರ ಬಗ್ಗೆ, ವಿಷಯದ ಬಗ್ಗೆ ಇನ್ನೇನು ಪ್ರಸ್ತಾವನೆ ಮಾಡ್ಲಿಕ್ಕೆ ಹೋಗಲ್ಲ.
ಇನ್ನೂ ಭಾಳ ಒಳ್ಳೆ ರೀತಿ ಕಾರ್ಯವೈಖರಿ ಇದೆ ಅವ್ರದ್ದು. ಅವ್ರ ಬಗ್ಗೆ ಭಾಳ ಕೇಳಿದ್ದೀನಿ. ಯುವಕರಿದ್ದಾರೆ, ಒಳ್ಳೆ ರೀತಿ ನಮ್ಮ ಜಿಲ್ಲೆ ಕೆಲಸ ಆಗುತ್ತೆ ಅಂತ ನಮ್ಮ ಒಂದು ಮನೋಭರವಸೆ ಇದೆ.
ಸರ್, ಜಿಲ್ಲೆಯಲ್ಲಿ ಇರೋಲ್ಲ, ಜಿಲ್ಲೆಗಳು ಜಿಲ್ಲೆದ ಸಮಸ್ಯೆಗಳು ಅರ್ಥ ಆಗಲ್ಲ. ತಿಂಗಳು ಆ ತಿಂಗಳಿಗೆ ಬರ್ತಾರೆ ಸರ್, ಮೂರು ತಿಂಗಳಿಗೆ.
ರಾಗಿದಿದೆ, ಕಾಫಿದಿದೆ, ಈಗ ಯಾವುದ್ರಿಂದ ಹೇಳಿ? ಹಾಂ, ಈಗ ಗ್ಯಾರಂಟಿ ಬಿಟ್ಟರೆ ಸರ್ಕಾರ ರೈತರನ್ನ ಇನ್ನು ಯಾವ ರೀತಿ ಒಂದು ಯಾವ ಸಬ್ಸಿಡಿ ಆಗಲಿ ಒಂದು ಏನಾರು ಏನಾದ್ರು ಒಂದು ಒಳ್ಳೇದು ಮಾಡ್ತಾ ಇದೆಯಾ? ಅದಕ್ಕೆ ಮಾನ್ಯ ಕೃಷಿ ಸಚಿವರು ಏನಾದ್ರು ಪ್ರತಿಕ್ರಿಯೆ ಕೊಟ್ಟಿದ್ದಾರಾ? ಹೇಳಿ. ಗೊಬ್ಬರದ್ದು ಅವ್ರನ್ನ ಕೇಳಿದ್ರೆ ಕೇಂದ್ರದಿಂದ ಬರಬೇಕು ಅಂತ ಹೇಳ್ತಾರೆ. ಹಾಂ, ಈಗ ಸ್ಟೇಟ್ ಗೌರ್ಮೆಂಟ್ ಏನು ಮಾಡ್ತಾ ಇದೆ? ನಾನು ಕೇಳಕ್ಕೆ ಬಯಸೋದು, ಇವತ್ತು ನೀವು ಕೃಷಿ ವಿಷಯದಲ್ಲಿ ತಗೊಂಡ್ರೆ ನಮ್ಮ ರೈತರಿಗೆ ಆಗ್ತಾ ಇರೋ ಅನ್ಯಾಯ. ಈಗ ನಮಗೆ ಮಲೆನಾಡು ಭಾಗದಲ್ಲಿ ತಗೊಂಡ್ರೆ ನೀವು ಏಲಕ್ಕಿ ಆಗ್ಬೋದು, ಕಾಫಿ ಆಗ್ಬೋದು, ಅಥವಾ ಈಗ ಎಷ್ಟು ಬೆಳೆಗಳು ತೊಂದರೆ ಆಗ್ತದೆ ನೀವು ಯೋಚನೆ ಮಾಡಿ. ಈ ಮಳೆ ಹಾನಿಯಿಂದ ಸುಮ್ಮನೆ ಬರ್ತಾರೆ, ವಿಸಿಟ್ ಕೊಡ್ತಾರೆ, ಹೋಗ್ತಾರೆ, ಬಟ್ ಏನಾದ್ರು ಪರಿಹಾರ ಕೊಡ್ತಾರಾ? ಹಿಂದೆ ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿಗಳಾದಂಥ ಕಾಲದಲ್ಲಿ ತೆಂಗಿಗೆ ತೆಂಗಿನ ಸಮಸ್ಯೆ ಇರೋದಕ್ಕೆ ಹಿಂದೆ ಯಾವ ರೀತಿ ಪರಿಹಾರ ಕೊಟ್ಟಿದ್ರು ಅದು ನೆನ್ಪು ಮಾಡ್ಕೊಡ್ಬೇಕಾದ್ ನಾವು ಸರ್ಕಾರಕ್ಕೆ. ಇವತ್ತು ಅರಸೀಕೆರೆ ಆಗ್ಬೋದು, ಚನ್ನರಾಯಪಟ್ಟಣ ಆಗ್ಬೋದು, ಸಾಕಷ್ಟು ಏನು ತೆಂಗು ಬೆಳೆಗಾರರಿದ್ದಾರೆ, ರೈತರಿದ್ದಾರೆ, ಅವ್ರಿಗೆಲ್ಲ ಯಾವ ರೀತಿ ಪರಿಹಾರ ಕೊಟ್ಟರು ಅನ್ನೋದನ್ನ ನೆನ್ಪು ಮಾಡ್ಕೊಡ್ಬೇಕಾದ್ ನಾವು ಸರ್ಕಾರಕ್ಕೆ. ಬರೀ ಗ್ಯಾರಂಟಿ ಒಂದೇ ಅಜೆಂಡಾ ಆಗಿರ್ಬಾರ್ದು. ರೈತರು ಹಾಗೂ ಏನು ಗ್ರಾಮೀಣ ಭಾಗದ ಜನ ಇದ್ದಾರೆ, ಅವರು ಏನು ಗ್ರೌಂಡ್ ಲೆವೆಲಲ್ಲಿ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾರೆ, ಅದನ್ನು ಕೂಡ ಸ್ಪಂದಿಸಬೇಕು ಅನ್ನೋದು ನನ್ನ ಮನವಿಯಾಗಿದೆ.